नमस्कार, Shiva News Channel मध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ಇನ್ನೊಂದಷ್ಟು ಜನ ಬಿಟ್ಟು ಇವರೆಲ್ಲ ಆಗ್ತಾರೆ. ಇದೆಲ್ಲ ಶಾಶ್ವತವಲ್ಲದೆ ಇರುವಂತಹದ್ದು. ಅದಕ್ಕೆ ಇದ್ರ ಬಗ್ಗೆ ವಿಚಾರ ಮಾಡಬೇಡ. ಒಳಗಿರುವಂತಹ ಆತ್ಮ ಏನಿದೆಯಲ್ಲ ಅದನ್ನು ನೀವು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಹತ್ಯೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ದುರ್ದೈವದಿಂದ ಒಂದು ಪ್ರಚಲಿತದಲ್ಲಿ ಒಂದು ಪದಪುಂಜ ಉಪಯೋಗ ಮಾಡ್ತೇವೆ ನಾವು. ಯಾರ ಮಾಡ್ಕೊಂಡ್ರಂದ್ರಿ ಆತ್ಮಹತ್ಯೆ ಅಂತೇವೆ. ಆತ್ಮಹತ್ಯೆ ಮಾಡ್ಲಿಕ್ಕೆ ಬರಂಗಿಲ್ಲ, ಇದನ್ನು ದೇಹ ಹತ್ಯೆ ಮಾಡ್ಕೊಳ್ಬೋದು. ಅದಕ್ಕೆ ಅವ್ರು ಹೇಳ್ತಾರೆ. ಅವಾಗ ಅರ್ಜುನ ಅಂತಾನೆ, ನೀನು ಆಯ್ತು, ನೀನು ಯುದ್ಧ ಭೂಮಿಯೊಳಗೆ ನೀನು ಯೋಧನಿದ್ದಿ, ನಿನ್ನ ಕರ್ತವ್ಯ ವೈರಿಗಳ ಜೊತೆಗೆ ಹೋರಾಡೋದು, ಇದು ನಿನ್ನ ಕರ್ತವ್ಯ. ಈಗ ಇದನ್ನ ಮಾಡಲಿಲ್ಲ ಅಂದ್ರೆ ಮುಂದಿನ ಜನ್ಮ ಮತ್ತೆ ಅದ್ರ ಜೋಡಿ ಆ ಕರ್ತವ್ಯ ಜೋಡಿ ಇದನ್ನು ನೀನು ಮಾಡ್ಲಿಕ್ಕೆ ಆಗ್ತದೆ. ಆತ್ಮ ಅಮರ, ಇವ್ರನ್ನ ನೀ ಕೊಲ್ಲೋದು ಸಾಧ್ಯನೇ ಇಲ್ಲ ಅಂತೆಲ್ಲ ಹೇಳ್ತಾನ. ಇವಂದು ಇವ್ರನ್ನ ಮಾಡಿದ್ರು ನಂದು ಹೆಂಗೆ, ನಂದು ಏನಾಗ್ತದನೋ ಏನೋ, ನಂದು ನರಕ ಇದಾಕೈತಿ. ಇವ್ ವಿಚಾರ ಮಾಡ್ಲಿಕತ್ತಾನೆ. ಎಲ್ಲ ಮುಗಿದ್ಮೇಲೆ, ಹಲೋ ಕೃಷ್ಣ ಅರ್ಜುನ, ಏನು ವಿಚಾರ ಮಾಡ್ಲಿಕತ್ತೀನಿ? ಅದಕ್ಕೆ ಅವನು ಹೇಳ್ತಾನೆ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದ್ರಢಂ ತಸ್ಯಾಹಂ ನಿಗ್ರಹ ಮನ್ಯೆ ವಾಯೋರಿವ ಸುದುಷ್ಕರ. ಆಯ್ತು ಶ್ರೀಕೃಷ್ಣ, ನೀನ್ ಎಲ್ಲ ಹೇಳ್ಕತಿ, ಆದ್ರೆ ಈ ಮನಸ್ಸು ಭಾಳ ಚಂಚಲದ, ಮೊದಲು ಇದನ್ನು ಒಂದ ಕಡೆಗೆ ನಿಲ್ಸೋದು ಹೆಂಗಂತ ಹೇಳು, ಆಮೇಲೆ ನೀ ಹೇಳಿದ್ರ ಬಗ್ಗೆ ನಾ ಯೋಚನೆ ಮಾಡಿ ನಿರ್ಧಾರ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದೆ. ಅವಾಗ ಶ್ರೀಕೃಷ್ಣ ಪರಮಾತ್ಮ ನಿರಂತರ ಅಭ್ಯಾಸದಿಂದ ಮತ್ತು ವೈರಾಗ್ಯದಿಂದ, ಅವ್ರು ಯಾವುದು ಎಳೆತ ಸೆಳೆತಗಳೆಲ್ಲ ಇರುವುದಿಲ್ಲ, ವೈರಾಗ್ಯದಿಂದ ಮತ್ತು ಪ್ರಾಕ್ಟೀಸ್ನಿಂದ ಅದನ್ನು ನಾವು ಏಕಾಗ್ರತೆಯನ್ನು ಸಾಧಿಸ್ಬೋದು ಅನ್ನುವಂಥ ಎಲ್ಲ ಮಾತುಗಳನ್ನೆಲ್ಲ ಹೇಳ್ತಾರೆ. ಅದನ್ನೇ ನಮ್ಮ ಶರಣರು ಬಹಳ ಸೊಗಸಾಗಿ ಮೇಲೆ ಒಂದೇ ರೆಂಬೆ ಮೇಲೂ ಸುಮ್ಮನೆ ಕೂಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಟೊಂಗಿಂದ ಈ ಟೊಂಗಿ, ಈ ಟೊಂಗಿಂದ ಒಂದೊಂದು ಸೆಕೆಂಡಿಗೆ ಒಂದೊಂದು ನಿಮಿಷಕ್ಕೆ ತನಕ ಹಾರಾಡ್ತಿರ್ತದೆ, ಹಾರಾಡ್ತಿರ್ತದೆ. ಸುಮ್ಮನೆ ಬಾಲ ಅಲಗಾಡಿಸ್ತಿರ್ತದೆ ರೀ. ಯಾರು ಎದುರಿಗಿಲ್ದ್ರೆ ಒಂದು ಸುಮ್ಮನೆ ಹಲ್ ಕಿರಿತಿರ್ತದೆ, ಆಮೇಲೆ ಸುಮ್ಮನೆ ಕೆರ್ಕೋತಿರ್ತದೆ. ಅದಕ್ಕೆ ಕೊರತೆಯೊಂದನೆ ನೆನೆದು ನೆನೆ ನೆನೆದು ನರಳಿ ಅಂತ ಹೇಳ್ತಿರ್ತಾರೆ ಅವರು. ಅದು ಒಂದು ಸುಮ್ಮನೆ ಕೂತಿರೋದಿಲ್ಲ, ಅದು ಬಹಳಷ್ಟು ಚಂಚಲ. ಅದಕ್ಕೆ ಇದನ್ನು ಒಂದ ಕಡೆಗೆ ನಿಲ್ಲಿಸೋದು, ಇದನ್ನು ನಿಮ್ಮ ಪಾದದಲ್ಲೇ ಭ್ರಮರವಾಗಿರಿಸು, ಪಾದ ಕಮಲ. ಬರೀ ಚಂಚಲ ಮಾತ್ರ ಈ ಮನಸ್ಸಿಲ್ಲ. ಅವ್ರು ಇನ್ನೊಂದು ಮುಂದುವರೆದು ಇನ್ನೊಂದು ಮಾತನ್ನು ಹೇಳ್ತಾರೆ. ಚಾಂಚಲ್ಯ ಮಾತ್ರ ಇದರ ಸ್ವಭಾವ ಅಲ್ಲ, ಅದರ ಜೊತೆಗೆ ಇದು ನಿರಂತರ ನಿರಂತರ ಇದು ವಿಷಯಾದಿ ಸುಖಗಳ ಕಡೆಗೆ ಹರಿದಾಡ್ತಿರೋದು. ಇದು ಬಹಳ ಇದರಷ್ಟು ವೇಗ ಯಾವ ವಸ್ತುನೂ ಈ ಜಗತ್ತಿನಲ್ಲಿ ಇಲ್ಲ. ಅದಕ್ಕೆ ಅವರು ಬಹಳ ಸೊಗಸಾಗಿ ಶರಣರು ಒಂದು ಮಾತನ್ನು ಹೇಳ್ತಾರೆ. ಹೆಂಗದ ಇದು ಮಾನವ ಮನಸ್ಸು ಅಂದ್ರೆ, ಅಂದಣವನೇರಿದ ಸೊಣಗನಂತೆ ಕಂಡಡೆ. ದೃಷ್ಟಾಂತದೊಂದಿಗೆ ಹೇಳಿದ್ರೆ ಬಹಳಷ್ಟು ಸ್ಪಷ್ಟ ಆಗ್ತದೆ.
ನಾಯಿಗೆ ಹೋಲಿಸ್ತಾರೆ. ಒಂದ್ಸಲ ಒಬ್ಬ ಸಾಧು ಮಹಾರಾಜರು, ಬಹಳ ದೊಡ್ಡ ಸಾಧು ಮಹಾರಾಜರು, ಹಂಗೆ ಸುಮ್ಮನೆ ಕೂತ್ಕೊಂಡಾಗ ಒಂದು ವಿಚಾರ ಬಂತ್ರಿ ಅವ್ರಿಗೆ. ಏನು ವಿಚಾರ? ಸೇವಕರನ್ನು ಕರೆಸಿ ಒಂದು ನಾಯಿ ತರಿಸಿದ್ರು. ಅದಕ್ಕೆ ಅಭ್ಯಂಜನ ಚಲೋ ಎಣ್ಣೆ ಗಿಣ್ಣಿ ಹಾಕಿ ಎಲ್ಲ ಸ್ನಾನ ಮಾಡಿಸಿದ್ರು. ಮೃಷ್ಟಾನ್ನ ಭೋಜನ ಮಾಡಿಸಿದ್ರು. ಅದಕ್ಕೆ ಚಲೋದೊಂದು ಪಲ್ಲಕ್ಕಿ ತರಿಸಿ ಮತ್ತಂದು ಏನು ನಡ್ದದ ನನಗೆ ಸೇವಕರಿಗೆ ಹೇಳಿದ್ರು. ಇದನ್ನ ಸ್ವಲ್ಪ ಊರಾಗ ಎಲ್ಲ ಓಣಿಗಳು ಸ್ವಚ್ಛ ಇರ್ತಾವೆ, ಆದ್ರೆ ಎಲ್ಲೋ ಒಂದು ಯಾವುದೋ ಒಂದು ಓಣಿ ಎಲ್ಲ ಸ್ವಚ್ಛ ಇರೋದು ಅಸಾಧ್ಯ. ಚಲೋ ಓಣಿಯೊಳಗೆ ಹೊಂಟಾಗ ಎಲ್ಲರಿಗೂ ಸಂತೋಷ ಆಗಿತ್ತು. ಸಾಧು ಮಹಾರಾಜರು ಎಂಥ ಚಲೋ ಓಣಿ ಬಂದದ, ಹೊತ್ಕೊಂಡವ್ರು ನಾವು ಎಷ್ಟು ಚಲೋ ಕೆಲಸ ಮಾಡ್ಲಿಕ್ಕತ್ತೀವಿ, ಇದು ನಾಯಿಗೆ ನನಗೆ ಏನು ನಡೆದದ, ಎಂಥ ಗೌರವ ಇದು, ಎಲ್ಲರೂ ಭಾರಿ ಖುಷಿ ಇದ್ದರು. ದುರ್ದೈವದಿಂದ ಅಲ್ಲಿ ಆ ಊರಿನ ಇದು ಕೂತದ ನಾಯಿ ಕೂತದ ರೀ ಪಲ್ಲಕ್ಕಿ ಒಳಗೆ.
ಮಾಡಿದ್ರೆ ಎಷ್ಟು ಫೂಟ್ ಆಗುತ್ತೆ? ಅಳತೆ ಮಾಡಿದ್ರೆ ನಮ್ಮ ದೇಹ ಎಷ್ಟು ಫೂಟ್ ಆಗುತ್ತಪ್ಪ? ಒಂದು 5 ಫೂಟ್ ಬೇಡ, 5ರೊಳಗಿರ್ತೈತಿ, 1 ಇಂಚ್ ಹೆಚ್ಚಿರ್ತೈತಿ ಕರೆ. ಇದು ಇಷ್ಟ ದೇಹ ಅಂಥೇಳಿ ಈ ದೇಹದೊಳಗೆ ರಂಜನೆಗಳದಾವ, ಭಾವ ಐತಿ, ಭಕ್ತಿ ಐತಿ, ಅಂತಃಕರಣ ಐತಿ, ಮಮತೆ ಐತಿ. ಆದ್ರೆ ಕಾಲು, ಕೈ, ಹೃದಯ, ಜಠರ, ಅಕ್ಕ ಮಹಾದೇವಿ ಇದಕ್ಕೆ ಕಂಟಾಳಿಸಿ ಒಂದು ಮಾತನ್ನು ಹೇಳ್ತಾಳೆ. ಮೂತ್ರದ ಕುಡಿಕೆ, ಎಲುಬಿನ ತೊಡಿಕೆ, ಸುಡಲಿ ಈ ದೇಹವನ್ನು. ಸುಟ್ಟು ಒಗಿತಾರೆ ಇದನ್ನು ದೇಹ. ಸುಡುವುದರೊಳಗನೆ ನಿನ್ನಲ್ಲಿರುವಂತಹ ಮನ ಏಕಾಗ್ರತೆ ಆಗ್ಬೇಕು. ಅಂದಾಗ ನಿನ್ನ ದೇಹ ಏನು ಹೇಳ್ತೈತೆ ಅದು ಕರೆ ಆಗತ್ತಂತ, ಸುಳ್ಳಲ್ಲಿದೆ. ಈ ದೇಹ ಮನಸ್ಸನ್ನು ಹಿಡಿದುಕೊಂಡಾಗ ಮಾತ್ರ ದೇಹ ನನಗೆ ಒಲಿತನ್ಬೇಕಂತ. ನಾವು 28 ದೇವ್ರಿಗೆ ಹೋಗಿ ಆ ದೇವರ ಒಲಿಲಿಲ್ಲ ಅಂಥೇಳಿ ಮತ್ತೆ ಇದ್ದು ಒಂದು ಮನಸ್ಸನ್ನು 28 ದೇವರಿಗೆ ಜೋಡಿಸಿ ಎಷ್ಟು ಮಾನಸಿಕ ಅಕ್ಕಿವಿ ಅಂದ್ರೆ ಇದ್ದಿದ್ದು ಹೋಗುತ್ತೆ. ಹೌದಲ್ಲ? ಅದಿರಿಲ್ಲಿ.
ಪ್ರದರ್ಶನ ಮಾಡಿದನೋ ಏನವನು ಬ್ರ್ಯಾಂಡಿನವ ಬಂದಿದ್ದ ಭಾಳ ಖುಷಿ ಆಗುತ್ತೆ. ಇಷ್ಟು ಚಲೋ ಮಾಡ್ತೀಯಲ್ಲೋ ಮಾರಾಯ ನೀನು, ನನಗೆ ಇಷ್ಟು ಜೋಡ್ ಬೇಕಾಗ್ಯಾವ, ನನಗೆ ಕೊಡು ಅಂತಂತ ಹೇಳ್ತಾನ. ಮಾಡಿ ಕೊಡ್ತಾನೆ. ಅದು ಅವನಿಗೆ ಬ್ರ್ಯಾಂಡ್ ಆಗುತ್ತೆ, ಅವನ ಮನೆಯೂ ಚಲೋ ಆಗುತ್ತೆ, ಇವಂದು ಆರ್ಥಿಕವಾಗಿ ಬೆಳ್ಕೊಂತ ಹೋಗ್ತಾನೆ. ಇವಂದೇನು ಬ್ರ್ಯಾಂಡ್ ಆತು, ಉಳಿದವ್ರು ನೋಡ್ತಾರೆ ನೋಡ್ರಿ, ಅವ್ರ ಮನಸ್ಸು ಬದಲಾಗಕತ್ತು. ಅವ್ರ ಮನಸ್ಸು ಬದಲಾಗಿ ಇವರು ಹಂಗೆ ಮಾಡಿ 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 ಮಾರಾಕತ್ತಿರಲ್ಲಿ ತೊಗೊಂಡೋಗಿ ಬ್ರ್ಯಾಂಡಿ ಕೊಡಕತ್ತಿರು, ಇವನ ಆರ್ಥಿಕತೆ ಡೌನ್ ಆತು.
ಇದು ಮನಸ್ಸೆ ಚಲೋ ಅವ್ನು ತೊಗೊಂಡೋಗಿದ್ದು ಮನಸ್ಸೆ, ಡೌನ್ ಆಗಿದ್ದು ಮನಸ್ಸೆ. ಅವಾಗ ಅವನು ಕೂತು ವಿಚಾರ ಮಾಡಿದ, ಇಷ್ಟಕ್ಕೆ ನಾನು ಕೂತ್ಕೊಂಡ್ರೆ ನನ್ನ ಜೀವನ ಆಗೋದಿಲ್ಲ, ಮುಂದೆ ಹೋಗ್ಬೇಕು. ಅದಕ್ಕೆ ಏನು ಮಾಡೋದು ಅಂದ್ರೆ ಅವಂದೇ ಮನೆ, ಈಗೇನು ಚೌಕಟ್ಟು ನಾವೆಲ್ಲ ಕೂತೀವಲ್ಲ, ಇಷ್ಟು ಮನೆ ಇತ್ತು. ಅವರಪ್ಪ ಮಾಡಿದ ಆಸ್ತಿ ಅದು. ಅವರಪ್ಪ ಇದ್ದ, ಅಪ್ಪನ ಕೂಡ ಮಾತಾಡಿದ, ನಾವು ಹಿಂಗಾದ್ರೆ ಬದುಕೋದು ಆಗೋದಿಲ್ಲ ತಡಿ, ನಾವು ಸ್ವಲ್ಪ ಬದಲಾಗ್ಬೇಕಂದ. ಅವ ಸ್ವಲ್ಪ ಬದಲಾಗ್ಬೇಕಂದ್ರೆ ಹ್ಞೂ ಅಂತಂತೇಳಿ ಅವನು ಅಪ್ಪನ ಏನು ಮಾಡ್ತೀವಿ ಮಾಡಂತ ಹೇಳಿದ. ಆ ಬ್ರ್ಯಾಂಡಿಗೆ ಏನು ಕೊಟ್ಟಿದ್ನಲ್ಲ ಅದು ರೊಕ್ಕ ಬರ್ತಿತ್ತು ಇವನಲ್ಲಿ. ಭಾಳ ಜನ ಬ್ರ್ಯಾಂಡಿಗೆ ಹೋಗ್ಲಿಕ್ಕೆ ಹತ್ತಿದ್ರು. ಅದೇ ಜಾಗದಾಗ ಎಲ್ಲ ಮನೆಯೆಲ್ಲ ತೆಗೆದು ಒಂದು ಹೋಟೆಲನ್ನು ಕಟ್ಟಿದವ. ಹೋಟೆಲನ್ನು ಕಟ್ಟಿ ಅಲ್ಲಿ ಜನ ಬರ್ಲಿಕ್ಕೆ ಪ್ರಾರಂಭ ಆದರು. ಆದರೆ ನಮ್ಮವ್ರು ಯಾರೂ ಬರಲಿಲ್ಲ, ಪರದೇಶರು ಬರ್ಲಿಕ್ಕೆ ಹತ್ತಿದರು. ಯಾಕಂದ್ರೆ ಅವ್ನು ಚಮ್ಮಾರ ಅನ್ನೋದು ನಮ್ಮ ಮಂದಿಗೆ ಗೊತ್ತಿತ್ತಲ್ಲ, ಇವ್ರು ಯಾರು ಬರವಲ್ರಾದ್ರಲ್ಲಿ. ಅವನೇನು ಮಾಡಿದ ಅಂದ್ರೆ ಪರದೇಶರಲ್ಲಿ ನೋಡಕ್ಕೆ ಬರ್ತಾರೆ, ಆಗ್ರಾ ನೋಡಕ್ಕೆ ಬರ್ತಾರೆ, ತಾಜ್ ಮಹಲ್ ಎದುರಿಗೆ ಐತೆ ಒಂದು, ನೋಡಕ್ಕೆ ಬರ್ತಾರೆ. ಅದಕ್ಕೆ ಸ್ವಲ್ಪ ಫೆಸಿಲಿಟಿ ಹೆಚ್ಚು ಮಾಡ್ಕೊಂಡು ನಾವು ಮಾಡ್ಕೊಂಡು ಅವರೆಲ್ಲ ಬಂದು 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 ಅಲ್ಲಿ ಬಂದು ಹೋಗಕತ್ತಿರು, ರೊಕ್ಕ ಹೆಚ್ಚಾಗಕತ್ತು. ಚಲೋ ಆತು. ಇವತ್ತು ತಾಜ್ ಮಹಲ್ ಹೋಗಿ ನೋಡಿ ಬರ್ರಿ. ನಾನು ಯಾಕೆ ಹೇಳಿದೆ ಅಂದರೆ, ತೆಲಣಿಯ ಹುಳು ತನ್ನ ಸ್ನೇಹದಲ್ಲಿ ಮನೆ ಮಾಡಿ ನಮ್ಮ ನೂಲನ್ನೇ ನಾವು ಸುತ್ತಿಕೊಂಡು ಸಾಯೋದಕ್ಕಿಂತ ಮತ್ತದನ್ನು ಕಾಯಕಕ್ಕೆ ಹೆಚ್ಚಿನ ಒಂದು ವಸ್ತುವನ್ನು ಕೊಡುವಂತಂದ್ರೆ ನಮ್ಮ ಶರಣರು. ಬರೀ ಒಂದ್ರಾಗ ಕುಂಡ್ರು ಬೇಡ, ಮನಸ್ಸದ ಅದಕ್ಕೆ ಸ್ವಲ್ಪ ಒಂದಿಷ್ಟು ವ್ಯವಸ್ಥೆಯನ್ನು ಕೊಡು ಅಂತಂದ್ರೆ ಅವರು ವ್ಯವಸ್ಥೆಯನ್ನು ಕೊಟ್ಟಾಗ ಬದಲಾಗ್ತದೆ. ಇದು ಒಂದು. ಇದು ಅಂದ್ರೆ ಒಬ್ಬ ಮನಸ್ಸನ್ನು ಕೊಟ್ಟಾಗ ಅದು ಮೇಲೆ ಹೋತವಂದು. ಇನ್ನೊಂದು ಒಂದು ಆದ ಘಟನೆ ಹೇಳ್ತಾನೆ. ಉಪಗುಪ್ತ ಅಂತ ಇರ್ತಾನೆ, ಬುದ್ಧನ ಶಿಷ್ಯ ಅವ, ಭಾಳ ದೊಡ್ಡ ಸಾಹುಕಾರ. ಆಮೇಲೆ ಅವನ ಹತ್ರ ಹೋಗಿ ಭಿಕ್ಷೆ ಇದನ್ನು ಕೇಳ್ತಾನೆ, ದೀಕ್ಷಾ ಕೊಡು ಅಂತ ಕೇಳ್ತಾನೆ. ಅವನ ಪ್ರವಚನವನ್ನು 8 ವರ್ಷ ಕೇಳಿದ ಮೇಲೆ ದೀಕ್ಷೆ ಕೊಡು ಅಂತ ಕೇಳ್ತಾನೆ. ದೀಕ್ಷಾ ಆಗತ್ತೆ. ದೀಕ್ಷಾ ಕೊಡ್ಬೇಕಾದ್ರೆ 2 ಮಾತು 3 ಮಾತು ಹೇಳ್ತಾನೆ ನಾವು. ಹಿಂದಕ್ಕೊಮ್ಮೆ ಹೇಳಿದ್ದೆ ನಾನು, ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೇಳ್ಬೇಕು. ಅವ್ನು 3 ಮಾತನ್ನು ಹೇಳ್ತಾನೆ. ಮನೆಯನ್ನು ಕಟ್ಟುವ ಹಾಗಿಲ್ಲ, ಒಲೆಯನ್ನು ಊಡುವ ಹಾಗಿಲ್ಲ, ಪ್ರವಚನವನ್ನು ಬಿಡುವ ಹಾಗಿಲ್ಲ. 3 ಮಾತು ತಗೊಂಡು ದೀಕ್ಷೆ ಕೊಡ್ತಾನೆ. ಎಲ್ಲ ಕಡೆ ಪ್ರವಚನ ಮಾಡ್ತಾನವ. ಮಾಡಿದಾಗ ಶಿಬಿರಗಳನ್ನು ಹಾಕ್ತಿರ್ತಾನೆ. ಒಂದು ವಾರ 15 ದಿವಸ ಶಿಬಿರಗಳನ್ನು ಹಾಕಿ ಮಕ್ಕಳಿಗೆ ಟ್ರೈನಿಂಗನ್ನು ಕೊಡ್ತಿರ್ತಾನೆ. ಅದ್ರಾಗ ಒಬ್ಬ ಬರ್ತಾನೆ, ಆ ಮನುಷ್ಯನೂ ಇವನು ಶಿಷ್ಯನಾಗ್ತಾನೆ. ಇವನು ಪ್ರವಚನವನ್ನು 4 ವರ್ಷ ಕೇಳಿ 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 ವೈರಾಗ್ಯ ಬಂದು ಇವನ ಹತ್ರ ಬಂದು ದೀಕ್ಷೆ ಕೊಡುವಂತ ದೀಕ್ಷೆ ತಗೋತಾನೆ. ಅವನು ಹೇಳ್ತಾನೆ, ನಾನು ದೀಕ್ಷಾ ಕೊಡೋದಿಲ್ಲ, ನಾನು ಶಿಬಿರದಾಗ ಭಾಗವಹಿಸು, ಆಮೇಲೆ ನೋಡೋಣ ನಿನ್ನ ಅಂತ ಹೇಳ್ತಾನೆ. ಆಯಿತು ಅಂತಂತ ಹೇಳಿ ಅವನು ಶಿಬಿರಕ್ಕೆ ಭಾಗವಹಿಸ್ತಾನೆ. 6 ವರ್ಷ 7 ವರ್ಷ ಪ್ರವಚನ ಕೇಳಿರ್ತಾನೆ. ಪ್ರವಚನ ಕೇಳಿ ಅವನ ಹೆಂಡತಿ ಹತ್ರ ಹೋಗಿ ಕುತ್ಕೊತಾನೆ. ಇಲ್ಲ, ಉಪಗುಪ್ತ ಚಲೋ ಪ್ರವಚನ ಮಾಡಿದ್ದಾನೆ, ನನಗೆ ವೈರಾಗ್ಯ ಬಂದದ, ಮನೆ ಬೇಡ, ನಿನಗೆಲ್ಲ ಬಿಟ್ಟುಕೊಟ್ಟು ಹೋಗ್ತೀನಿ. ಆ ಹೆಣ್ಮಗಳು ಹೇಳ, 2 ಮಕ್ಕಳದಾವು, 3 ಮಕ್ಕಳದಾವು, ಸಾಕೋರು ಯಾರು, ಏನು ಹುಚ್ಚರಂಗೆ ಮಾಡ್ತೀರಂಗೆಲ್ಲ ಮಾಡಕ್ಕೆ ಹೋಗಬೇಡ್ರಿ, ಸುಮ್ಮನೆ ಚೆಂದಾಗಿರ್ರಿ, ನಾವೆಲ್ಲ ಚಂದ ಮಾಡ್ಕೊಂಡು ಹೋಗೋಣ ಅಂತೆಲ್ಲ ಬುದ್ಧಿ ಹೇಳ್ತಾಳೆ. ಆದ್ರೆ ಅವನಿಗೆ ವೈರಾಗ್ಯ ಬಂದ್ಬಿಟ್ಟಿರ್ತದ, ನಾವು ಹೋಗವ ಹೋಗವ ಹೋಗವ.
ಒಂದು ವರ್ಷ ಹಿಂಗೆ ನಡೀತಿದ್ದು. ಆ ಹೆಣ್ಮಗಳು ಬುದ್ಧಿವಂತಿಕೆಯಿಂದ ಒಂದು ಮಾತನ್ನು ಹೇಳ್ತಾಳೆ, ಹೋಗ್ರಿ ಬೇಡ ಅನ್ನೋದಿಲ್ಲ, ನೀವು ಹೋಗೋಕೆ ನಿಂತೀರಿ ಅಂದಮೇಲೆ ಮಕ್ಕಳನ್ನ ಹೆಂಗೋ ನಾನು ನೋಡ್ಕೋತೀನಿ, ನಾನು ಇಷ್ಟೋ ಅಷ್ಟೋ ಒಂದಿಟ್ಟು ಆಸ್ತಿ ಇದೆ ನೋಡ್ಕೋತೀನಿ, ಆ ಆಸ್ತಿ ಒಳಗೆ ಅವ್ರನ್ನ ಬದುಕಿಸ್ತೀನಿ, ಆದ್ರೆ ಒಂದು ನಂದು ಕರಾರದ ಅಂತಾಳೆ ಆಕಿ. ಏನು ಕರಾರು? ಏನಿಲ್ಲ, ನನ್ನ ಕೊಳ್ಳಾಗ ಒಂದು ರುದ್ರಾಕ್ಷಿ ಐತಿ, ಅದನ್ನು ನಿಮ್ಮ ಕೈಲಿ ಕೊಡ್ತೀನಿ, ದಿವಸ ಅದನ್ನು ಜಪ ಮಾಡ್ಬೇಕು, ಅದನ್ನ ಇಟ್ಕೊಂಡು ಜಪ ಮಾಡಿರಿ ಸಾಕು, ಮತ್ತೇನೂ ಬೇಡ ಅಂತ. ಏ ಇದೇನು ಮಹಾ ದೊಡ್ಡದು, ಕೊಟ್ಬಿಡು, ನಾನು ತೊಗೊಂಡು ಹೋಗ್ತೇನೆ ಅಂದವ. ತೊಗೊಂಡು ಹೋದ, ಕೊಟ್ಲು ಆಕಿ, ತೊಗೊಂಡು ಹೋದ. ಉಪಗುಪ್ತನ ಕಡೆ ಹೋಗಿ 8 ವರ್ಷ ಪ್ರವಚನವನ್ನು ಕೇಳಿದ, ಶಿಬಿರಕ್ಕೂ ಭಾಗವಹಿಸಿದ, ಒಂದು ಶಿಬಿರದಲ್ಲಿ ಭಾಗವಹಿಸಿದ. ಭಾಗವಹಿಸಿ ಕೊನೆ 2 ದಿವಸ ಇತ್ತು ಆ ಶಿಬಿರದ್ದು. ಒಂದು ನಮೂನಿ ಕೈ ಹಿಂಗಿಟ್ಕೊಂಡು ಕೂತ್ಕೊಂಡಿದ್ದ. ಉಪಗುಪ್ತ ಬಂದ ಬೆಳಿಗ್ಗೆ, ಅವನದು ಎಲ್ಲ ಪೂಜೆ ಗೀಜೆ ನಾಷ್ಟ ಗೀಷ್ಟ ಮುಗಿಸ್ಕೊಂಡು ಬಂದ, ಯಾರ್ಯಾರು ಏನೇನು ಮಾಡ್ತಾರೆ ನೋಡೋಣ ಅಂತ. ಒಬ್ಬೊಬ್ರು ಒಬ್ಬೊಬ್ರೆಲ್ಲ ಸಾಧನೆ ಮಾಡ್ತಿದ್ರು, ಅವ್ನು ಹೇಳಿದ್ದೆಲ್ಲ ಸಾಧನೆ ಮಾಡ್ತಿದ್ರು. ಇವನೊಂದು ನಮೂನಿ ಹಿಂಗೆ ಕೂತ್ಕೊಂಡಿದ್ದಿಲ್ಲ. ಯಾಕೋ ಅಂತಂದು, ಯಾಕೋ ತಮ್ಮ ಏನು ಹಿಂಗೆ ಯಾಕೆ ಕೂತ್ಕೊಂಡು, ಏನಾಗಿದೆ ನನಗೆ, ಏನು ಊಟ ಕಡಿಮೆ ಆಗಿದೋ, ಏನು ವ್ಯವಸ್ಥೆ ಕಡಿಮೆ ಆಗಿದೋ, ಏನಾಗಿದೆ ಹೇಳು ಅಂದ. ಏನೂ ಇಲ್ರಿ, ಏನೂ ಇಲ್ರಿ, ಏನೂ ಇಲ್ರಿ ಅಂದವ. ಇಲ್ಲೋ ನಿನ್ನ ಮುಖದಾಗ ಯಾಕೋ ಬದಲಾವಣೆ ಕಾಣ್ತದೆ, ದಿವಸದ ಮುಖ ಎಲ್ಲ ಇವತ್ತು ಯಾಕೋ ಬದಲಾವಣೆ ಕಾಣ್ತದೆ ಅಂದವ ಉಪಗುಪ್ತ ಗುರು. ಏನಿಲ್ರಿ ಏನಿಲ್ರಿ ಅಂದ. ಇದ್ದದ್ದು ಹೇಳು, ಯಾಕೆ ಇದು ಮಾಡ್ತಿ? ಏನಿಲ್ರಿ, ಇಷ್ಟು ದಿವಸ ಎಲ್ಲ ನಿಮ್ಮ ಪ್ರವಚನ ಕೇಳಿ ವೈರಾಗ್ಯ ಬಂದಿತ್ತು, ನನ್ನ ಹೆಂಡತಿ ಬರ್ಬೇಕಾದ್ರೆ ಹಂಗೆ ಕಳಿಸ್ಲಿಲ್ಲ, ಒಂದು ಜಪಮಾಲೆ ಕೊಟ್ಟು ಕಳಿಸ್ಯಾಳ, ಅದನ್ನು ಹಿಡ್ಕೊಂಡು ಕೂಡ ಆಕಿನೇ ನೆನಪಾಗ್ತೈತ್ರಿ ಅಂದ. ಎಲ್ಲಿ ಹೋತು ಪ್ರವಚನ? ಕುಟೆಗೆಲೆ ಪಾಯ್ಕಾಲಾಗೆಲೆ. ಹಿಂಗೈತೆ ಮನಸ್ಸು ನಮ್ಮದು. ಆ ಮನಸ್ಸಿಗೆ ಔಷಧವನ್ನು ಕೊಟ್ಟರು ಅಮ್ಮಾರು, ಚಂದ ಔಷಧವನ್ನು ಕೊಟ್ಟರು, ನಗಿಸ್ಕೊಂತ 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 ಔಷಧವನ್ನು ಕೊಟ್ಟರು. ಅದಕ್ಕೆ ಅವನು ಹೇಳಿದ, ಉಪಗುಪ್ತ ಹೇಳಿದ, ತಮ್ಮ ಇದನ್ನು ಏನು ರುದ್ರಾಕ್ಷಿ ಇತ್ತಲ್ಲ ಜಪಮಾಲೆ ಕೊಟ್ಬಿಡು ನನಗೆ ಅಂದವ. ಇಲ್ರಿ, ನಾನು ಹೇಳ್ತಿ ಯಾರಿಗೂ ಕೊಡಬೇಡ ಅಂತ ಹೇಳ್ರಿ. ಮತ್ತು ಅವನ್ದು ಎಲ್ಲಿ ಹೋತು? ಮನೆಗೆ ಹೋತದು. ಆಮೇಲೆ ಅಂದವ, ತಮ್ಮ ಪಕ್ವಾಗಿಲ್ಲ, ಒಳಗೆ ಪಕ್ವಾಗಿಲ್ಲೋ, ಅಪ್ಪಗಳು ಹೇಳಿದಲ್ಲ ಪ್ರಾಣಾಯಾಮ ಪಕ್ವಾಗಿಲ್ಲ, ಆತು ಭಾಳ ಚಲೋ ಆತು, ಅದು ತಗೋ ಹೋಗು. ಅಲ್ಲಿ ಹೋದ್ಮೇಲೆ ಆಕಿ ಕೇಳಿದ್ಲು, ಯಾಕೆ ಬಂದ್ರಿ ಅಂತ ಕೇಳಿದ್ಲು ಆಕಿ. ಕೇಳಿ, ನಾ ಏನು ಮಾಡೋದು, ಇಷ್ಟು ದಿವಸ ಇದ್ದೆ ಎಲ್ಲ ಐತೆ, ಭಾಳ ಚಲೋ ಇತ್ತು, ಆದ್ರೆ ನೀನೇನು ಜಪಮಾಲೆ ಯಾಕೆ ಕೊಟ್ಟೆ ನೀನು, ಮತ್ತು ಅದು ಬಿಡಬೇಡ್ರಿ ಅಂತ ಹೇಳಿದ, ತೊಗೊಂಡು ಬಂದೀನಿ ಅಂದವ. ನಾನು ಮೊದಲೇ ಹೇಳಿದ್ದು ನಿಮಗೆ ಅಂತ ಹೇಳಿದ್ಲಕ್ಕಿ. ಅಂದರೆ ನಮ್ಮ ಮನಸ್ಸು ನಮ್ಮನ್ನೇ ಸುತ್ತಿಕೊಂಡು ನಮ್ಮನ್ನೇ ಕೆಳಗಿಳಿಸ್ತದೆ. ಅಂದರೆ ಎಚ್ಚರ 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 ಅಂತಂತ ಹೇಳಿ ಎಲ್ಲ ಸಂತರು, ಎಲ್ಲಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಎಷ್ಟು ಜನ ಸಂತರಾಗ್ಯಾರ ಅವ್ರು ಎಲ್ಲರನ್ನೂ ಓದ್ರಿ, ಎಲ್ಲರೂ ಹೇಳಿರೋದು ಮೊದಲಿಗೆ ಮನಸ್ಸಿನ ಬಗ್ಗೆನೇ ಹೇಳಿದ್ದಾರೆ. ಮೇಯ್ನ್ ಅದು ಎಲ್ಲ ಅಷ್ಟು. ಅದೇ ಒಂದು ಸೂತ್ರವನ್ನು ಇಟ್ಟುಕೊಂಡು ಅಮ್ಮರು ಭಾಳ ತುಂಬ ಚೆನ್ನಾಗಿ ನಮಗೆಲ್ಲ ನಗಿಸ್ಕೊಂತ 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 ಜಾನಪದನೂ ಕೊಟ್ಟರು, ವಚನನೂ ಕೊಟ್ಟರು, ಭಗವದ್ಗೀತೆ ಕೊಟ್ಟರು. ಎಲ್ಲರಿಗೂ ಏನು ಬರುತ್ತೆ ಅಂದ್ರೆ ನಿಮ್ಮೊಳಗಿರುವುದನ್ನು ನೀವು ಅರ್ಥ ಮಾಡಿಕೊಳ್ಳ್ರಿ ಅಂದ್ರೆ ಅವರು.
ನಿಮ್ಮೊಳಗಿರೋದನ್ನು ನೀವು ಅರ್ಥ ಮಾಡ್ಕೊಳ್ರಿ. ಅದನ್ನೇ ಅಪ್ಪಗಳು ಹೇಳಿದರು. ಸಜ್ಜಲಗುಡ್ಡ ಶರಣಮ್ಮರಂತ ಆಗಿ ಹೋದರು.